ಹಲೋ ಫ್ರೆಂಡ್ಸ್, ನನ್ನ ಹೆಸರು ಲಕ್ಷ್ಮಿ. ಈ ಶೋಕೇಸ್ ನೋಡಿದ್ರೆ ತುಂಬಾ ಇಂಪ್ರೆಸಿವ್ ಆಗಿ ಕಾಣಿಸುತ್ತೆ ನನ್ಗೆ. ಏನಕ್ಕೆ ಅಂತಂದ್ರೆ ತುಂಬಾ ಹಳೆ ಟೆಕ್ನಾಲಜಿಯಿಂದ ಇವಾಗಿನ ಟೆಕ್ನಾಲಜಿ ತನಕ ಏನೇನಿದೆ ಅದರದ್ದು ಸುಮಾರು ವಸ್ತುನ ಇಲ್ಲಿ ಸಂಗ್ರಹ ಮಾಡಿದ್ದಾರೆ. ಇದು ನಮ್ಮ ಫ್ಯಾಮಿಲಿ ಡಾಕ್ಟರ್ ಗಣೇಶ್ ಅಂತ ಇದ್ದಾರೆ ಒಬ್ರು, ಅವ್ರ ಕ್ಲಿನಿಕ್ ಅಲ್ಲಿ ಈ ಶೋಕೇಸ್ ಇರೋದು. ನಾನು ಯಾವಾಗ್ಲೂ ಹೋದಾಗ ಅನ್ಕೋತಿದ್ದೆ ಇದನ್ನ ವಿಡಿಯೋ ಮಾಡ್ಬೇಕಂತ, ಬಟ್ ಇವತ್ತು ನನ್ಗೆ ವಿಡಿಯೋ ಮಾಡಕ್ಕಾಯ್ತು. ಈ ಶೋಕೇಸ್ನ ನೋಡ್ತಾ ಇದ್ರೆ ನನ್ಗೆ ತುಂಬಾ memories ಬರ್ತಾ ಇದೆ. ಜೊತೆಗೆ ಏನಂತಂದ್ರೆ ನಂದು ಹಳೆ ವಸ್ತುಗಳನ್ನ ಹಿಂಗೆ ಇಟ್ಕೊಂಡಿದ್ದಿದ್ರೆ ನಾನು ಈ ತರ ಒಂದ್ ಶೋಕೇಸ್ ಮಾಡಿ ಇಡ್ಬೋದಾಗಿತ್ತಲ್ಲ ಅಂತ ನನಗ್ ಫೀಲ್ ಆಯ್ತು. ಹಿಂಗೆ ನೋಡ್ಕೊಂಡೋದ್ರೆ ಲ್ಯಾಂಡ್ ಲೈನ್ ಫೋನ್ ಕಾಣಿಸ್ತಾ ಇದೆ ನೋಡಿ. ಇವಾಗ ಲ್ಯಾಂಡ್ ಲೈನ್ ಫೋನು ತುಂಬಾ ಕಡಿಮೆ ಬಳಕೆ ಮಾಡ್ತಾ ಇರೋದು ಜನ. ನನ್ಗೆ ಇದ್ರಲ್ಲಿ ಏನ್ memories ಇದೆ ಅಂದ್ರೆ ಇದ್ರಲ್ಲಿ ಮಾತಾಡ್ತಿದ್ವಿ ಅನ್ನೋದು ಒಂದ್ ಕಡೆ ಆದ್ರೆ, ಡೆಡ್ ಆಗೋಗ್ತಿತ್ತು ಅದ್ ಜಾಸ್ತಿ ಅನ್ನೋದೇ ಇನ್ನೊಂದ್ ಕಡೆ. ಫೋನ್ ಯಾರ್ ಮಾಡ್ತಿದಾರೆ ಅನ್ನೋದ್ ಗೊತ್ತಾಗ್ತಿರ್ಲಿಲ್ಲ. ಫೋನ್ಲಿ ಮಾತಾಡೋದ್ ಬಿಟ್ರೆ ಇದ್ರಲ್ಲಿ ಇನ್ನೇನು ಆಪ್ಷನ್ ಇರ್ಲಿಲ್ಲ. ಒಂಥರ ಚೆನ್ನಾಗಿತ್ತು. ಡೆಡ್ ಆಗಿದೆ ಅಂತ ಒಂದಷ್ಟ್ ಸಲ ಆಫೀಸಿಗೆ ತಿರುಗ್ತಾ ಇದ್ವಿ. ಇದು ತುಂಬಾ ಹಳೆ ಟೆಕ್ನಾಲಜಿ ಆದ್ರೆ ತುಂಬಾ ಚೆನ್ನಾಗಿತ್ತು, ಯಾಕೆಂದ್ರೆ ನಮ್ ಟೈಮ್ ಅದ್ರಿಂದ ವೇಸ್ಟ್ ಆಗ್ತಿರ್ಲಿಲ್ಲ. ಇದಾದ್ಮೇಲೆ ಕೀಪ್ಯಾಡ್ ಫೋನ್ ಬಂತು. ಲ್ಯಾಂಡ್ ಲೈನ್ಗಿಂತ ಸ್ವಲ್ಪ ಬೆಟರ್ ಆಗಿತ್ತಿದು. ಇದ್ ಬಂದಾದ್ಮೇಲೆ ನಾನು ಅದನ್ನ ಅಲಾರಾಮ್ಗೆ ಸ್ವಲ್ಪ ಯೂಸ್ ಮಾಡ್ತಾ ಇದ್ದೆ. ನನ್ಗೆ ಎಕ್ಸ್ಪೀರಿಯನ್ಸ್ ಇರೋದು ಏನಂತಂದ್ರೆ ಇದ್ರಲ್ಲಿ ಮೆಸೇಜ್ ಮಾಡೋದು, ಫಾರ್ವರ್ಡ್ ಮೆಸೇಜ್ಗಳು ದಿನಕ್ಕೆ 100 ಅಥವಾ 150 ಮೆಸೇಜ್ ಫ್ರೀ ಅಷ್ಟೇ ಇರ್ತಾ ಇತ್ತು. ಒಂದ್ ಚಿಕ್ಕ ಮೆಸೇಜ್ ಟೈಪ್ ಮಾಡಿ ಕಳ್ಸೋದು ಎಲ್ಲಿ ವೇಸ್ಟ್ ಆಗುತ್ತೋ ಅಂತ ಅಷ್ಟು ದೊಡ್ಡ ಮೆಸೇಜ್ ಟೈಪ್ ಮಾಡಿ ಕಳ್ಸೋದು. SMS ಖಾಲಿ ಆಗ್ತಿದ್ದಂಗೆ ನಾನು ಖಾಲಿ ಆಗೋಯ್ತು, ಇದೇ ಲಾಸ್ಟ್ ಮೆಸೇಜ್, ಗುಡ್ ನೈಟ್ ಅಂತ ಹೇಳ್ಬಿಟ್ಟು ಮಲ್ಕೊಳ್ಳೋದು, ಈ ತರ ಆಗ್ತಿತ್ತು. ಇದಾದ್ಮೇಲೆ ಸ್ಮಾರ್ಟ್ ಫೋನ್ ಇದ್ ಬಂದಾಗ ಏನೋ ಹೊಸಾದ್ ಬಂದಿದೆ ಅಂತ, ಯಾರಾದ್ರು ಸೆಲ್ಫಿ ತೆಗೆದ್ಬಿಟ್ರೆ ಓ ಸೆಲ್ಫಿ ಬಂದ್ಬಿಟ್ಟಿದೆ ಅಂತ ಅದನ್ನ ಹಿಡ್ಕೊಂಡವ್ರೆ ಗ್ರೇಟ್ ಅನ್ನೋ ಫೀಲಿಂಗು. ಇದಾದ್ಮೇಲೆ ಇವಾಗಿನ ಸ್ಮಾರ್ಟ್ ಫೋನ್ ಬಂತು. ಜಿಯೋ ಸಿಮ್ ಬಂದಾದ್ಮೇಲೆ ಎಲ್ಲರ ಹತ್ರನೂ ಫೋನು ಇಂಟರ್ನೆಟ್ ಅಂತೂ ಇದ್ದೇ ಇದೆ. ಈ ಫೋನ್ಗೆ ಒಂದೊಂದ್ಸಲ ಅಡಿಕ್ಟ್ ಆಗಿರೋದನ್ನ ನೋಡಿದ್ರೆ ಲ್ಯಾಂಡ್ ಲೈನು ಮತ್ತೆ ಬೇಸಿಕ್ ಫೋನೇ ಚೆನ್ನಾಗಿತ್ತು ಅಂತ ಅನ್ಸ್ತಿತ್ತು. ಇವರು ರಿಮೋಟು ಮತ್ತೆ ಕ್ಯಾಲ್ಕುಲೇಟರ್ ಎಲ್ಲ ಹಿಂಗೆ ಕಲೆಕ್ಟ್ ಮಾಡಿಟ್ಟಿದ್ದಾರೆ. ನಂಗೆ ಇದನ್ನ ನೋಡಿದ್ರೆ ನಮ್ ಕಾಲೇಜಲ್ಲಿ PU ಮತ್ತೆ ಡಿಗ್ರಿಗೆ ತಗೊಂಡ್ ಹೋಗ್ತಾ ಇದ್ನಲ್ಲ ಕ್ಯಾಲ್ಕುಲೇಟರ್, ಇದೇ ನೆನಪಾಗತ್ತೆ. ಅವಾಗ ಇಷ್ಟು ಚಿಕ್ಕ ಕ್ಯಾಲ್ಕುಲೇಟರ್ನ ತಗೊಂಡ್ ಹೋಗ್ತಾ ಇದ್ವಿ, ಒಂಥರ ಚೆನ್ನಾಗಿರ್ತಾ ಇತ್ತು. ಜಾಸ್ತಿ ಏನ್ ಆಪ್ಷನ್ ಇರ್ಲಿಲ್ಲ, ಬರೀ ಕ್ಯಾಲ್ಕುಲೇಟರ್ ಆಗಿರ್ತಿತ್ತು ಅದಷ್ಟೇ. ಇದ್ರ ಜೊತೆ ಇವರು ಇಲ್ಲಿ TV ರಿಮೋಟ್ನ ಇಟ್ಟಿದ್ದಾರೆ.
ಹಳೆ ರಿಮೋಟ್ ಒಂಥರ ದೊಡ್ಡದಾಗಿರ್ತಾ ಇತ್ತು ಅದು. ದೊಡ್ಡ ಟಿವಿ ಎಷ್ಟು ದೊಡ್ಡದಿರ್ತಿತ್ತೋ ರಿಮೋಟು ಹಂಗೆ ಇರ್ತಾ ಇತ್ತು. ಇವಾಗಿನ ರಿಮೋಟ್ ಎಲ್ಲ ತುಂಬಾ ಚಿಕ್ಕ ಚಿಕ್ಕದ್ ಬರ್ತಾ ಇದೆ. ಇನ್ನು ರೇಡಿಯೋಗ್ ಬಂದ್ರೆ ಅಲ್ಲಿ ಮೆಮೊರಿ ಕಾರ್ಡ್, ಪೆನ್ ಡ್ರೈವ್ ಅಂತ ಏನು ಆಪ್ಷನ್ ಇರ್ತಿರ್ಲಿಲ್ಲ. ಅದು ಬರೀ ರೇಡಿಯೋ ಅಷ್ಟೇ. ಅಲ್ಲೇನ್ ಬರುತ್ತೆ ಅದನ್ನ ನಾವು ಕೇಳ್ಬೇಕು. ನಮ್ಗೆ ಅದನ್ನ ನಾವೇನ್ ಬೇಕು ಅನ್ನೋದ ಪ್ಲೇ ಮಾಡೋದಾಗಿರ್ಬೋದು ಅಥವಾ ಇನ್ನೇನೋ ಆ ಕಡೆ ಈ ಕಡೆ ಮಾಡೋ ಯಾವ ಅವಕಾಶನೂ ಇರ್ಲಿಲ್ಲ. ದೊಡ್ಡ ದೊಡ್ಡ ಟೇಪ್ ರೆಕಾರ್ಡರ್ಸ್ ಬರ್ತಾ ಇತ್ತು. ಅದಾದ್ಮೇಲೆ ಈ ತರ ಸಣ್ಣ ಟೇಪ್ ರೆಕಾರ್ಡ್ ಬಂತು, ಕ್ಯಾಸೆಟ್ ಹಾಕೋದು. ಒಂದ್ ಕ್ಯಾಸೆಟ್ ಹಾಕಿ ರೆಕಾರ್ಡ್ ಮಾಡ್ಕೋಬೇಕು ಅನ್ನೋದೇ ದೊಡ್ಡ ವಿಷಯ ಅವಾಗ. ಸುಮಾರು ಜನದ ಮನೇಲಿ ಟೇಪ್ ರೆಕಾರ್ಡರು ಮತ್ತೆ ರೇಡಿಯೋ ಎರಡು ಒಂದೇ ಆಗಿರ್ತಿತ್ತು. ಆವಾಗಿನ ಟೇಪ್ ರೆಕಾರ್ಡರ್ ಎಲ್ಲ ತುಂಬಾ ದೊಡ್ಡದು. ಅದನ್ನ ಇಡಕ್ಕೆ ಅಂತಾನೆ ಒಂದ್ ಸ್ಟೂಲೋ ಟೇಬಲ್ಲೋ ರೆಡಿ ಮಾಡ್ಬೇಕಾಗಿತ್ತು, ಅಷ್ಟು ದೊಡ್ಡದಿರ್ತಾ ಇತ್ತು. ಇನ್ನು ನೆಕ್ಸ್ಟ್ ಕ್ಯಾಮ್ರಾ. ಇವರು ಕ್ಯಾಮ್ರಾಗಳನ್ನ ಅವಾಗಿಂದ ಯಾವ ತರ ಕ್ಯಾಮ್ರಾಗಳೆಲ್ಲ ಸಿಗ್ತಾ ಇತ್ತು ಅದನ್ನೆಲ್ಲ ಇಟ್ಟಿದ್ದಾರೆ. ಅವಾಗಿನ ಕ್ಯಾಮ್ರಾಕ್ ಹೆಂಗೆ ಅಂತಂದ್ರೆ ರೀಲ್ ಹಾಕ್ಸ್ಕೊಂಡ್ ಬರ್ಬೇಕಾಗಿತ್ತು. ಒಂದ್ ರೀಲಲ್ಲಿ ಒಂದ್ 26 27 ಫೋಟೋ ತೆಗಿಬೋದಾಗಿತ್ತಷ್ಟೆ. ಎಡಿಟ್ ಮಾಡೋ ಆಪ್ಷನ್ ಇರ್ಲಿಲ್ಲ. ಅದನ್ನ ಸಿಟಿಗೆ ತಗೊಂಡೋಗಿ ಪ್ರಿಂಟ್ ಮಾಡಿಸ್ಕೊಂಡ್ ಬರ್ಬೇಕಾಗಿತ್ತು. ಫೋಟೋ ಪ್ರಿಂಟ್ ಆಗಿ ಬಂದದ್ದು ನೋಡಕ್ಕೆ ಖುಷಿ, ಎಲ್ಲಾರ್ಗು ತೋರ್ಸ್ಕೊಂಡು ಮನೆ ತುಂಬಾ ಓಡಾಡ್ಕೊಂಡು ಫೋಟೋ ಬಂದ್ಬಿಟ್ಟಿದೆ ಫೋಟೋ ಬಂದ್ಬಿಟ್ಟಿದೆ ಅಂತ ಹೇಳಿ ತುಂಬಾ ಖುಷಿ ಇರ್ತಾ ಇತ್ತು ಅವಾಗ. ಆಮೇಲೆ ಆ ಫೋಟೋನ ಒಂದ್ ಝೂಮ್ ಮಾಡೋ ಆಪ್ಷನ್ ಇರ್ಲಿಲ್ಲ. ಆಮೇಲೆ ಆಮೇಲೆ ಬೇರೆ ಕ್ಯಾಮ್ರಾಸ್ ಎಲ್ಲ ಬಂತಲ್ಲ, ಅದ್ರಲ್ಲಿ ಝೂಮ್ ಮಾಡಿ ತೆಗಿಯೋದು, ಅಲ್ಲೇ ನೋಡೋದು, ಮೆಮೊರಿ ಕಾರ್ಡ್ ಹಾಕೋದು, ಈ ತರ ಆಪ್ಷನ್ ಎಲ್ಲ ಸ್ಟಾರ್ಟ್ ಆಯ್ತು. ಸ್ಮಾರ್ಟ್ ಕ್ಯಾಮ್ರಾ ತರ ಬಂತು. ಹಳೆ ಕಾಲದ ಕ್ಯಾಮ್ರಾಗಳು ಒಂಥರ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಈ tape recorder cassettes. Tape recorder ಯಾರ್ಯಾರ ಮನೇಲಿರುತ್ತೋ ಕ್ಯಾಸೆಟ್ಸ್ ಅಂತೂ ಎಷ್ಟಿರುತ್ತೆ ಅಂತ ಗೊತ್ತಿರುತ್ತೆ. ಒಂದ್ ದೊಡ್ಡ ಬ್ಯಾಗ್ ತುಂಬಾನೇ ಕ್ಯಾಸೆಟ್ಸ್ ಇರುತ್ತೆ. ಏನಕ್ಕೆ ಅಂದ್ರೆ ಅವಾಗ ಒಂದೊಂದು ಮೂವಿಗೆ ಒಂದೊಂದ್ ಕ್ಯಾಸೆಟ್ ಸಾಂಗ್ಸ್ ಬರ್ತಾ ಇತ್ತು. 5-6 ಸಾಂಗ್ಸ್ ಬರ್ತಾ ಇತ್ತು ಕ್ಯಾಸೆಟ್ ಅಲ್ಲಿ. ಅದನ್ನ ಆಲ್ಮೋಸ್ಟ್ ಎಲ್ಲಾ ಮೂವಿದೂನು ಸಾಂಗ್ಸ್ ಚೆನ್ನಾಗಿರ್ತಾ ಇತ್ತು. ಕ್ಯಾಸೆಟ್ ತಗೊಂಡ್ ಬಂದು ಅದೇ ಸಾಂಗ್ ನ ಪ್ಲೇ ಮಾಡೋದು ಹಿಂಗ್ ಮಾಡ್ತಾ ಇದ್ವಿ. ಆಮೇಲೆ ಯಾವ್ದಾದ್ರು ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಯಾವ್ದಾದ್ರು ಬೇಕು ಅಂತಂದ್ರೆ ಕ್ಯಾಸೆಟ್ ತಗೊಂಡ್ ಬರೋದು. ಹಿಂಗಾಗಿ ಕ್ಯಾಸೆಟ್ಸ್ ಎಲ್ಲ ಜಾಸ್ತಿ ಆಗೋಗಿರ್ತಿತ್ತು ಮನೇಲಿ. ಸೊ ಹಿಂಗೆ ಇವ್ರ ಶೋಕೇಸ್ ಅಲ್ಲಿ ತುಂಬಾ ಐಟಮ್ಸ್ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಸ್ಪೆಕ್ಸ್ ಬಾಕ್ಸ್ಗಳು, ಸಣ್ಣ ಸಣ್ಣದು ಸ್ಪೆಕ್ಸ್ ಬಾಕ್ಸ್, ದೊಡ್ಡದು ಸ್ಪೆಕ್ಸ್ ಬಾಕ್ಸ್, ಹಿಂಗೆ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಜೊತೆಗೆ ಟಾರ್ಚ್ಗಳು ಇನ್ನೂ ದೊಡ್ಡ ದೊಡ್ಡದೆಲ್ಲ ಬರ್ತಾ ಇತ್ತು. ಟಾರ್ಚ್, ದೊಡ್ಡ ಸೆಲ್ ಹಾಕ ಟಾರ್ಚ್ಗಳೆಲ್ಲ ಬರ್ತಾ ಇತ್ತು.
ಆವಾಗೆಲ್ಲ ಹಳ್ಳಿ ಮನೇಲಿ ಜಾಸ್ತಿ ಕರೆಂಟ್ ಹೋಗ್ತಾ ಇತ್ತು, ಟಾರ್ಚ್ ಅಂತೂ ಸಖತ್ ಯೂಸ್ ಆಗ್ತಾ ಇತ್ತು. ಮಕ್ಳಿಗ್ ಓದಕ್ಕಿರ್ಬೋದು ಅಥವಾ ಹಿತ್ಲಲ್ಲಿ ಯಾರು ಬಂದಿದ್ರೆ, ಏನಾದ್ರು ಪ್ರಾಣಿ ಬಂದಿದ್ರೆ ಅದನ್ನ ನೋಡಕ್ಕೆ ಅಂತಾನೆ ಟಾರ್ಚ್ ಬೇಕಾಗಿತ್ತು. ಅದು ಆ ಶೆಲ್ನ ಇಟ್ಕೊಳ್ಳೋದು. ಆಮೇಲೆ ಚಾರ್ಜಬಲ್ ಸೆಲ್ಸ್ ಬಂತು, ಅದನ್ನ ಹಾಕೊಂಡು ಯೂಸ್ ಮಾಡೋದು. ಒಟ್ಟಲ್ಲಿ ಹಳ್ಳಿ ಮನೇಲಂತೂ ಟಾರ್ಚ್ ಸಖತ್ ಯೂಸ್ ಆಗ್ತಾ ಇತ್ತು. ಆಮೇಲೆ ಆಮೇಲೆ ಟಾರ್ಚ್ ಚಿಕ್ಕದಾಗಿ ಬರಕ್ ಸ್ಟಾರ್ಟ್ ಆಯ್ತು. ಇವಾಗಂತೂ ಚಾರ್ಜಬಲ್ ಟಾರ್ಚ್ ಎಲ್ಲ ಸಿಗತ್ತೆ. ನೋಡಿ, ಇವ್ರು ಹೆಡ್ಗೆ ಹಾಕೋತಾರಲ್ಲ ಆ ತರ ಟಾರ್ಚ್ ಇಟ್ಟಿದ್ದಾರೆ. ಇದು ಗದ್ದೆಗೆಲ್ಲ ಹೋಗ್ತಾರಲ್ಲ ಅವ್ರಿಗೆ ದಿನ ಯೂಸ್ ಆಗ್ತಾ ಇತ್ತು. ಗದ್ದೆಲಿ ಹೋಗೋವಾಗ ಯಾವ್ದಾದ್ರು ಪ್ರಾಣಿಗಳಿದ್ಯಾ ಇಲ್ವಾ ಅಂತ ನೋಡಕ್ಕೆ ಯೂಸ್ ಆಗ್ತಾ ಇತ್ತು. ಇದನ್ನೆಲ್ಲ ನೋಡಿ ನನ್ಗೆ ಇಷ್ಟೊಂದು memories ರೀಕಲೆಕ್ಟ್ ಆಯ್ತು. ಎಲ್ಲಾರು ಹೇಳ್ತಾರೆ 90s kid ತುಂಬಾ ಲಕ್ಕಿ ಅಂತ. ನಾವ್ ಇವಾಗ ಕಿಡ್ ಅಲ್ಲ, ದೊಡ್ಡೋರಾಗಿದ್ದೀವಿ. ಆದ್ರೆ ನಾವ್ ಲಕ್ಕಿನೇ. ಏನಕ್ಕೆ ಅಂತಂದ್ರೆ ಆವಾಗಿನ ಟೆಕ್ನಾಲಜಿಯಿಂದ ಇವಾಗಿನ ಟೆಕ್ನಾಲಜಿ ತನಕ ಏನೇನೋ ಈ ತರ ಡ್ರಾಸ್ಟಿಕ್ ಚೇಂಜ್ ಏನೇನಾಗಿದೆ ಅಂತ ನೋಡ್ಕೊಂಡ್ ಬಂದಿದೀವಲ್ಲ. ನಿಜ ನಾನು 90s kid ಆಗಿರೋದಕ್ಕೆ ತುಂಬಾ ಖುಷಿ ಇದೆ ನನ್ಗೆ. ನಾನ್ ತುಂಬಾ ಲಕ್ಕಿ. ನಿಮ್ಗೂ ಈ ತರ ಏನಾದ್ರೂ ಈ ವಸ್ತುಗಳ ಮೇಲೆ ಮೆಮೊರಿ ಇದ್ರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. Thank you.